ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನೋಡಿ, ನಾನಿಲ್ಲಿ ಈ ಚಕೋತ ಹಣ್ಣನ್ನು ಬಿಡಿಸ್ತಾ ಇದ್ದೇನೆ. ಈ ಹಣ್ಣು ಇಲ್ಲಿ ಪೇಟೆಯಲ್ಲಿ ಇವತ್ತು ಸಂತೆ ಇತ್ತಲ್ವ, ನಮ್ಮೂರಲ್ಲಿ ಮಂಗಳವಾರದ ದಿನ ಸಂತೆ ಇರುವಂಥದ್ದು. ಅಲ್ಲಿ 100 ರೂಪಾಯಿಗೆ 2 ಅಂತ ಮಾರ್ತಾ ಇದ್ರಂತೆ. ಹಾಗೆ ನಮ್ಮ ಮಾವ ತಗೊಂಡು ಬಂದಿದ್ದರು. ನೋಡಿ, ಈ ಹಣ್ಣು ಹೆಲ್ದಿಗೆ ತುಂಬ ಒಳ್ಳೆಯದು. ನಾನಂತೂ ಫಸ್ಟ್ ಟೈಮ್ ಈ ಹಣ್ಣನ್ನು ತಿಂತಾ ಇರೋದು. ತುಂಬಾ ಚೆನ್ನಾಗಿತ್ತು. ಸಿಪ್ಪೆ ಮಾತ್ರ ತುಂಬ ಗಟ್ಟಿಯಾಗಿತ್ತು, ಕೈಯಲ್ಲಿ ತೆಗಿಲಿಕ್ಕೆ ಸುಲಭವಾಗಿ ಬರ್ತಾ ಇರಲಿಲ್ಲ. ಹಾಗೆ ತಿನ್ನಲಿಕ್ಕೆ ಸ್ವಲ್ಪ ಸ್ವೀಟಾಗಿ ಹಾಗೆ ಹುಳಿ ಹುಳಿಯಾಗಿ ಸಹ ಇತ್ತು. ಡಯಾಬಿಟಿಸ್ಗೆ ಅಂತ ಅವರಿಗೆಲ್ಲ ತುಂಬಾ ಒಳ್ಳೆಯದಂತೆ ಈ ಹಣ್ಣು. ಹಾಗೆ ನಿಮ್ಮ ಕಡೆ ಎಲ್ಲಾದರೂ ಸಿಕ್ಕರೆ ತಿನ್ನಿ, ಮಿಸ್ ಮಾಡಬೇಡಿ. ಹಾಗೆಯೇ ಇವತ್ತು ಮಧ್ಯಾಹ್ನ ಊಟಕ್ಕೆ ನೋಡಿ ಡಿಸ್ಕೋ ಮೀನನ್ನು ತಂದಿದ್ದಾರೆ. ನೋಡಿ, ಈ ಮೀನು ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಹಾಗೆ ತಿನ್ನಲಿಕ್ಕೇನೂ ಸಹ ತುಂಬಾ ಒಳ್ಳೆಯದಾಗಿರ್ತದೆ. ಇದನ್ನು ಸಾರು ಮಾಡೋದಕ್ಕಿಂತ ಹೆಚ್ಚಾಗಿ ಫ್ರೈ ಮಾಡಿ ತಿಂತಾರೆ. ನೋಡಿ, ಇದರ ಚರ್ಮ ಉಂಟಲ್ಲ, ಇದು ತುಂಬ ದಪ್ಪ ಇರ್ತದೆ ಈ ಮೀನಿಂದು. ನೋಡಿ, ನೋಡಲಿಕ್ಕೆ ಎಷ್ಟು ಸೂಪರಾಗಿ ಕಾಣ್ತಾ ಉಂಟಂತ ಮೀನು. ಇದರ ಚರ್ಮ ಬಂದ್ಬಿಟ್ಟು ನೋಡಿ ತುಂಬಾ ದಪ್ಪ ಇರ್ತದೆ. ಇದರ ಚರ್ಮವನ್ನು ತೆಗೆದುಬಿಟ್ಟು ಫ್ರೈಯನ್ನು ಮಾಡುವಂಥದ್ದು. ಕೆಲವರೆಲ್ಲ ತೆಗೆಯೋದಿಲ್ಲ ಫ್ರೈ ಮಾಡಲಿಕ್ಕೆ, ಇದರ ಚರ್ಮವನ್ನು ಹಾಗೇನೆ ಮಾಡ್ತಾರೆ. ಬಟ್ ನಾವಿಲ್ಲಿ ತೆಗಿತಾ ಇದ್ದೇವೆ, ಏಕೆಂದರೆ ಇದರ ಚರ್ಮ ತುಂಬ ದಪ್ಪ ಇರ್ತದೆ. ಹಾಗೆ ನೋಡಿ, ತಲೆಯನ್ನೆಲ್ಲ ತಿನ್ನೋದಿಲ್ಲ ಈ ಮೀನಿದು, ಗೊತ್ತಿಲ್ಲ ನಮಗೆ. ನಾವಂತೂ ಈ ಮೀನಿನ ತಲೆಯನ್ನು ತಿನ್ನೋದಿಲ್ಲ, ಬೇರೆಯವರು ತಿನ್ಬೋದು. ನೋಡಿ, ಇವಾಗ ಈ ಮೀನನ್ನು ಸಿಪ್ಪೆಯನ್ನು ತೆಗೆದುಬಿಟ್ಟು ಒಳಗಿರುವ ಕರಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ 4-5 ನೀರಲ್ಲಿ ಕ್ಲೀನ್ ಮಾಡಿ ತಂದಿದ್ದು ಫ್ರೈ ಮಾಡಲಿಕ್ಕೆ. ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಮಸಾಲವನ್ನು ರೆಡಿ ಮಾಡ್ತಾಯಿದ್ದೇನೆ. ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಹಾಗೆಯೇ ಸ್ವಲ್ಪ ಜೀರಾ ಪೌಡರ್, ಕೊತ್ತಂಬರಿ ಪೌಡರ್ ಮಿಕ್ಸ್ ಮಾಡಿರುವಂಥ ಪೌಡರ್ ಇದೆ. ಹಾಗೆಯೇ ಹಳದಿ ಪೌಡರ್, ಹಾಗೆ ಫಿಶ್ ಮಸಾಲ ಪೌಡರ್ ಉಂಟಲ್ಲ, ಫಿಶ್ ಫ್ರೈ ಮಸಾಲದು ಮಾರ್ಕೆಟಲ್ಲಿ ಸಿಗ್ತದಲ್ಲ ಆ ಪೌಡರ್ ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಪೇಸ್ಟನ್ನು ತಯಾರು ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ದಪ್ಪ ಕನ್ಸಿಸ್ಟೆನ್ಸಿಗೆ ತಯಾರು ಮಾಡಿ ನಂತರ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟರೆ ಆಯಿತು. ಅರ್ಧ ಗಂಟೆ ಆದ ನಂತರ ಮೀನನ್ನು ಫ್ರೈ ಮಾಡಲಿಕ್ಕೆ. ಹಾಗೆಯೇ ನಾನಿಲ್ಲಿ ನೈಟ್ ಆಗುವಾಗ ಚಪಾತಿಯನ್ನು ಮಾಡ್ತಾ ಇದ್ದೆ.
ಹಾಗೆ ನಮ್ಮನೇಲಿ ನೈಟ್ ಇಬ್ಬರಿಗೆ ಚಪಾತಿ ಮಾಡಬೇಕು, ಅನ್ನವನ್ನು ಊಟ ಮಾಡೋದಿಲ್ಲ, ನೈಟ್ ಅನ್ನ ಊಟ ಮಾಡೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಇಬ್ಬರಿಗೆ 4 ಚಪಾತಿ ಆಗುವಷ್ಟು ತಯಾರು ಮಾಡ್ತಾ ಇದ್ದೇನೆ. ನೋಡಿ, ಹಿಟ್ಟನ್ನು ಕಲಸಿ ಇಟ್ಟಿದ್ದೆ. ಹಾಗೆಯೇ ಇಲ್ಲಿ ಚಪಾತಿಯನ್ನು ಲಟ್ಟಿಸ್ತಾ ಇದ್ದೇನೆ. ನೋಡಿ, ಏನಿಲ್ಲ, ನಾನು ಹಿಟ್ಟನ್ನು ಕಲಸಲಿಕ್ಕೆ ಸಹ ಆಯಿಲನ್ನು ಹಾಕ್ತಾ ಇಲ್ಲ, ಹಾಗೆ ಚಪಾತಿಯನ್ನು ಮಾಡಲಿಕ್ಕೆ ಸಹ ಆಯಿಲನ್ನು ಯೂಸ್ ಮಾಡ್ತಾ ಇಲ್ಲ. ಹಾಗೆಯೇ ಪುಲ್ಕವನ್ನು ಮಾಡುವಂಥದ್ದು. ಈ ಡಯಾಬಿಟೀಸ್ ಅಥವಾ ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ಈ ರೀತಿಯಾಗಿ ಚಪಾತಿಯನ್ನು ಮಾಡ್ಕೊಳ್ಬೋದು. ಅಂದರೆ ಒಂದು ಸ್ವಲ್ಪನೂ ಎಣ್ಣೆಯನ್ನು ಯೂಸ್ ಮಾಡ್ದೇ ಚಪಾತಿಯನ್ನು ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರ್ತದೆ, ಏನೂ ಸಹ ರಫ್ ಆಗಿ ಇರೋದಿಲ್ಲ ಚಪಾತಿ, ತುಂಬ ಸ್ಮೂತಾಗಿ ಬರ್ತದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹುಡಿಯನ್ನು ಹಾಕಿಬಿಟ್ಟು ಚಪಾತಿಯನ್ನು ಲಟ್ಟಿಸ್ಕೊಂಡು ನಂತರ ಚಪಾತಿಯನ್ನು ಕಾಯಿಸುವಂಥದ್ದು. ನೋಡಿ, ನಾನಲ್ಲಿ ಚಪಾತಿಯನ್ನು ಲಟ್ಟಿಸಿ ಅದೇ ಕೂಡಲೇ ಫ್ಲೋರನ್ನು ಅಲ್ಲಿ ಕ್ಲೀನ್ ಮಾಡಿಕೊಂಡೆ. ನಾವು ಅಡುಗೆ ಮಾಡ್ತಾ ಇರುವಾಗ ಹೀಗೇ ಫಟಾಫಟ್ ಅಂತ ಅಡುಗೆ ಮಾಡ್ತಾನೆ ಅಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಕೆಲಸ ಬೇಗ ಆಗ್ತದೆ. ನೋಡಿ, ಇವಾಗ ನಾನಿಲ್ಲಿ ಚಪಾತಿಯನ್ನು ಕಾಯಿಸಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ತವಾ ಮೇಲೆ ಚಪಾತಿಯನ್ನು ಹಾಕಿಬಿಟ್ಟು ಚಪಾತಿ ಸ್ವಲ್ಪ ಬೇಯ್ತಾ ಇದೆ ಅನ್ನುವಾಗ ಎರಡು ಕಡೆ ಚಪಾತಿಯನ್ನು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಪುಲ್ಕ ಮಾಡ್ತಾ ಇದ್ದೇನೆ. ನೀವು ಚಪಾತಿಯನ್ನೇ ಮಾಡಬೇಕಂತಿದ್ರೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿಬಿಟ್ಟು ಎರಡು ಕಡೆ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿದರೆ ಆಯಿತು. ನಾನಿಲ್ಲಿ ಪುಲ್ಕ ಮಾಡ್ತಾ ಇರೋದ್ರಿಂದ ನೋಡಿ ಈ ರೀತಿಯಾಗಿ ಗ್ಯಾಸಿನ ಒಲೆ ಮೇಲೇ ಚಪಾತಿಯನ್ನು ಡೈರೆಕ್ಟಾಗಿ ಸುಡ್ತಾ ಇದ್ದೇನೆ. ಡೈರೆಕ್ಟಾಗಿ ಸುಡಲಿಕ್ಕೆ ಆಗದವರು ಅಂದರೆ ಕೆಲವರೆಲ್ಲ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಚಪಾತಿಯನ್ನು ಸುಡುವುದಿಲ್ಲ, ಹಾಗೇನವರು ಸರಳ ಥರ ಬರ್ತದಲ್ಲ ಅದರ ಮೇಲೆ ಹಾಕಿ ಸುಡ್ಬೋದು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ತಿಂದರೆ ತುಂಬ ಹೆಲ್ದಿಯಾಗಿರ್ತದೆ. 1% ಆಯಿಲ್ ಸಹ ಇರುವುದಿಲ್ಲಲ್ಲ ಇದರಲ್ಲಿ, ಆರಾಮ್ಸೆ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಉಬ್ಬಿ ಬರ್ತದೆ ಅಂತ, ಪೂರಿ ಥರ ಉಬ್ಬಿ ಬರ್ತದೆ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪುಲ್ಕ ರೆಡಿ ಆಗ್ತದೆ. ಇದು ಸಾಗು ಜೊತೆಯೂ ತುಂಬಾ ಟೇಸ್ಟಿಯಾಗಿರ್ತದೆ, ಅಥವಾ ಚಟ್ನಿ, ಕೋಳಿ ಸಾರು ಎಲ್ಲದ್ರ ಜೊತೆ ತುಂಬ ಚೆನ್ನಾಗಿರ್ತದೆ. ಆಯಿಲ್ ಹಾಕಿ ಚಪಾತಿ ಮಾಡಿದರೆ ಸ್ವಲ್ಪ ಹೊತ್ತಾಗುವಾಗ ಗಟ್ಟಿಯಾಗ್ಬೋದು, ಬಟ್ ಇದನ್ನು ನೀವು ಮುಚ್ಚಿ ಇಟ್ಟರೆ ಸ್ಮೂತಾಗಿ ಇರ್ತದೆ. ಇದು ಯಾವುದೇ ಕಾರಣಕ್ಕೂ ಚಪಾತಿ ಗಟ್ಟಿಯಾಗೋದಿಲ್ಲ ಪುಲ್ಕ ಮಾಡಿದರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ವಿದೌಟ್ ಆಯಿಲ್ ಈ ಥರನೂ ಮಾಡ್ಬೋದು ಚಪಾತಿಯನ್ನು, ತುಂಬಾ ಬೇಗ ಆಗ್ತದೆ ಪಟಾಫಟ್ ಅಂತ. ಹಾಗೆಯೇ ನಾನಿಲ್ಲಿ ಎಲ್ಲ ಚಪಾತಿಯನ್ನು ಬೇಯಿಸ್ಕೊಂಡಾಯಿತು. ಚಪಾತಿಯನ್ನೆಲ್ಲ ಸುಟ್ಕೊಂಡಾದ ನಂತರ ನಾನಿಲ್ಲಿ ನೆನೆ ಹಾಕಿರುವಂಥ ಪಚ್ಚೆಸರಿನಿಂದ ಕಿಚಡಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಇವತ್ತು ನಮ್ಮ ಮಾವನವರಿಗೆ ವಾರ ಆಗಿರೋದ್ರಿಂದ ಇವತ್ತು ಅವರು ನಾನ್ ವೆಜ್ಜನ್ನು ತಿನ್ನುವಂತಿಲ್ಲ, ಹಾಗೆ ನೈಟ್ ಊಟ ಸಹ ಮಾಡೋದಿಲ್ಲ ಅವರು. ಹಾಗಾಗಿ ಏನಾದರೂ ನಾಷ್ಟವನ್ನು ಮಾಡಿ ಕೊಡುವಂಥದ್ದು. ಹಾಗೆ ನಾವು ಬೆಳಿಗ್ಗೆನೇ ಪಚ್ಚೆಸರನ್ನು ನೀರಲ್ಲಿ ನೆನೆ ಹಾಕಿರುವಂಥದ್ದು. ಇವಾಗ ಒಂದು 8 ಗಂಟೆ ಆಗುವಾಗ ಅದನ್ನು ನಾವು ಒಗ್ಗರಣೆಯನ್ನು ಹಾಕಿ ಬೇಯಿಸಿಬಿಟ್ಟು ಒಗ್ಗರಣೆ ಹಾಕಿ ರೆಡಿ ಮಾಡಿ ಕೊಡುವಂಥದ್ದು. ನೋಡಿ, ಇಲ್ಲಿ ಸ್ವಲ್ಪ ನೀರಿಗೆ ನೆನೆ ಹಾಕಿರುವಂಥ ಪಚ್ಚೆಸರನ್ನು ಒಂದು 2-3 ನೀರಲ್ಲಿ ತೊಳೆದ್ಬಿಟ್ಟು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಯ್ತಾ. ಅತಿಯಾಗಿ ಗಟ್ಟಿಯಾಗಿ ಸಹ ಬೇಯಿಸುವಂಥದ್ದು ಬೇಡ, ಮೀಡಿಯಮ್ ಆಗಿ ನಮಗೆ ತಿನ್ನಲಿಕ್ಕೆ ಆಗುವ ಹಾಗೆ ಬೇಯಿಸುವಂಥದ್ದು. ನೋಡಿ, ಇಲ್ಲಿ ಉಪ್ಪನ್ನು ಹಾಕ್ತಾ ಇದ್ದಾರೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಬೇಯಿಸುವಾಗಲೇ ಹಾಕಬೇಕು, ತುಂಬ ರುಚಿಯಾಗಿರ್ತದೆ. ಬೆಂದಾದಮೇಲೆ ಒಗ್ಗರಣೆ ಹಾಕುವಾಗ ಉಪ್ಪನ್ನು ಹಾಕಿದರೆ ಒಂದು ಕಡೆ ಹಿಡಿತದೆ, ಒಂದು ಕಡೆ ತಾಗೋದಿಲ್ಲ. ಹಾಗಾಗಿ ಉಪ್ಪನ್ನು ಮತ್ತು ಬೆಲ್ಲವನ್ನು ಬೇಯಿಸುವಾಗಲೇ ಪಚ್ಚೆಸರಿಗೆ ಹಾಕಿ ಬೇಯಿಸುವಂಥದ್ದು. ನೋಡಿ, ಇಲ್ಲಿ ಬೆಲ್ಲವನ್ನು ಹಾಕ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಹಾಕ್ತಾ ಇದ್ದಾರೆ. ನೈಟ್ ಅಲ್ವಾ, ಜಾಸ್ತಿ ಸ್ವೀಟನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವೀಟನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಹೆಲ್ತಿಯಾಗಿ ಕಿಚಡಿಯನ್ನು ಮಾಡಿಕೊಡುವಂಥದ್ದು. ತುಂಬಾ ಚೆನ್ನಾಗಿರ್ತದೆ ಇದು ತಿನ್ನಲಿಕ್ಕೆ. ಕಾಯಿ ಹಾಗೆ ಅಕ್ಕಿಯನ್ನು ಹಾಕಿ ಇದ್ರ ಜೊತೆ ಮಿಕ್ಸ್ ಮಾಡಿ ಬೆಲ್ಲವನ್ನು ಹಾಕಿಬಿಟ್ಟು ಕಿಚಡಿಯನ್ನು ಮಾಡ್ತಾರೆ. ಆದರೆ ನಾವಿಲ್ಲಿ ಇದಕ್ಕೆ ಒಗ್ಗರಣೆಯನ್ನು ಹಾಕಿಬಿಟ್ಟು ಕಿಚಡಿಯನ್ನು ರೆಡಿ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಒಗ್ಗರಣೆ ಹಾಕಲಿಕ್ಕೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಸಾಸಿವೆ ಮತ್ತು 2ರಿಂದ 3 ಕೆಂಪು ಮೆಣಸನ್ನು ತಗೊಂಡಿದ್ದಾರೆ. ನೋಡಿ, ಪಚ್ಚೆಸರನ್ನು ಬೇಯಿಸಿರುವ ನೀರನ್ನು ಎಸಿಲಿಕ್ಕಿಲ್ಲ, ನೀರು ಬತ್ತಿ ಹೋಗುವ ತನಕ ಬೇಯಿಸಬೇಕು. ಇಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿಬಿಟ್ಟು ಒಗ್ಗರಣೆಯನ್ನು ಹಾಕ್ತಾ ಇದ್ದಾರೆ. ಒಂದು 2 ಚಮಚ ಆಗುವಷ್ಟು ತೆಂಗಿನೆಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆ 2ರಿಂದ 3 ಕೆಂಪು ಮೆಣಸನ್ನು ನೋಡಿ ಕಟ್ ಮಾಡಿ ಹಾಕಿದ್ದಾರೆ ಒಗ್ಗರಣೆಗೆ. ತುಂಬಾ ಒಳ್ಳೆ ಘಮ ಘಮ ಅಂತ ಇರ್ತದೆ. ನೀವು ತೆಂಗಿನೆಣ್ಣೆಯಲ್ಲಿ ಈ ರೀತಿ ಒಗ್ಗರಣೆ ಹಾಕಿ ಮಾಡಿದರೆ ಇನ್ನೂ ಸಹ ತುಂಬ ರುಚಿ ರುಚಿಯಾಗಿರ್ತದೆ, ಹಾಗೆ ಸ್ಮೆಲ್ ಸಹ ತುಂಬಾ ಚೆನ್ನಾಗಿರ್ತದೆ. ಅಡುಗೆ ಎಣ್ಣೆಗಿಂತ ತೆಂಗಿನೆಣ್ಣೆಯಲ್ಲಿ ಅಡುಗೆ ಮಾಡಿದರೆ ತುಂಬ ರುಚಿಯಾಗಿರ್ತದೆ. ನೋಡಿ, ಇಲ್ಲಿ 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ನೋಡಿ, ಈ ಕಾಯಿ ತುರಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ರೋಸ್ಟ್ ಆಗಬೇಕು. ಇದು ಚೆನ್ನಾಗಿ ರೋಸ್ಟ್ ಆಗುವ ತನಕ ಫ್ರೈ ಮಾಡಬೇಕು, ಆವಾಗಲೇ ಇದು ರುಚಿ ಕೊಡುವಂಥದ್ದು ಈ ರೆಸಿಪಿ.
ತುಂಬ ಜನ ಈ ರೀತಿಯ ಕಿಚಡಿ ರೆಸಿಪಿ ಮಾಡುವಾಗ ಈ ರೀತಿ ಒಗ್ಗರಣೆನೇ ಹಾಕಿ ಮಾಡೋದಿಲ್ಲ, ಹಾಗಾಗಿ ರುಚಿ ಸ್ವಲ್ಪ ಕಡಿಮೆ ಅನಿಸ್ತದೆ. ಈ ರೀತಿಯಾಗಿ ತೆಂಗಿನಕಾಯಿ ತುರಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿ ಒಗ್ಗರಣೆಯನ್ನು ಹಾಕಿ ಕಿಚಡಿಯನ್ನು ಮಾಡೋದ್ರಿಂದ ಕಿಚಡಿ ಸಹ ತುಂಬಾ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಈ ರೀತಿಯೂ ಒಮ್ಮೆ ಮಾಡಿ ನೋಡಿ. ನೋಡಿ, ಇದು ಚೆನ್ನಾಗಿ ರೋಸ್ಟ್ ಆದ ನಂತರನೇ ಬೇಯಿಸಿರುವಂತಹ ಪಚ್ಚೆಸರನ್ನು ಹಾಕಬೇಕು. ಸ್ವಲ್ಪನೂ ನೀರಿರಬಾರ್ದು ಇದರಲ್ಲಿ. ಅಷ್ಟು ನೀರನ್ನು ಇಂಗಿ ಹೋಗುವ ತನಕ ಬೇಯಿಸಬೇಕು, ಇಲ್ಲಾಂದರೆ ನೀರನ್ನು ಬಸಿಬೋದು ನೀವು. ನೋಡಿ, ಬೇಯಿಸಿರುವ ಪಚ್ಚೆಸರನ್ನು ಹಾಕಿಬಿಟ್ಟು ಒಂದು 2 ಸೆಕೆಂಡ್ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಂಡ್ರೆ ಕಿಚಡಿ ರೆಡಿ ಆಗ್ತದೆ. ನೋಡಿ, ನಿಮ್ಮ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you for watching. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.